ಥೂ, ಈ ನನ್ನ ಮಗ ಆಗಲೇ ಬಂದ್ಬಿಟ್ಟವನಲ್ಲಪ್ಪ. ಇವಳು ಇವಾಗಲೇ ಬರಬೇಕಾ? ನೋಡೋಕೆ ಫುಲ್ಲು ಗರಮಾಗಿರೋ ಥರ ಕಾಣಿಸ್ತವಳೆ. ಏನಪ್ಪ ಮಾಡೋದು? ಅಪ್ಪ ದೇವ್ರೇ, ನನ್ನನ್ನು ಇವಾಗ ನೀನೇ ಕಾಪಾಡಬೇಕು. ಆಗೋದಾಗಲಿ ಮಾರಮ್ಮನ ಜಾತ್ರೆ.
ನೋಡು, ನಿಂಗೆ ಅವತ್ತೇ ಹೇಳಿದ್ದೀನಿ ಈ ಫ್ರೆಂಡ್ಸು ಗಿನ್ಸು ಎಲ್ಲ ಬಿಟ್ಬಿಡು ಅಂತ. ಅದರಲ್ಲೂ ಆ ಪೊರ್ಕಿಗಳ ಜೊತೆ ಮಾತ್ರ ಸೇರ್ಲೇಬೇಡ.
ಬೇಬಿ, ನಮ್ಮ ಫ್ರೆಂಡ್ಸ್ ಯಾರು ಹತ್ರ ಅಲ್ಲ.
ಆಹಾ, ಆ ಥರ ಅಲ್ಲ ಈ ಥರ ಅಲ್ಲ, ಮತ್ತಿನ್ಯಾವ ಥರನಪ್ಪ? ಇವನ್ ಫ್ರೆಂಡ್ಸ್ಗಳೆಲ್ಲ ಏನ್ ಸತ್ಯ ಹರಿಶ್ಚಂದ್ರ ತುಂಡುಗಳು. ನನ್ನ ಮಕ್ಕಳು ಒಬ್ರಿಗೂ ಮ್ಯಾನರ್ಸ್ ಇಲ್ಲ.
ಬೇಬಿ, ನನಗೇನಾದರೂ ಅನ್ನು, ಆದರೆ ನನ್ನ ಫ್ರೆಂಡ್ಸ್ ಮಾತ್ರ ನಾನು ಬೇಡ.
ಏಯ್ ಮುಚ್ಚೋ ಸಾಕು, ಎಲ್ಲಿ ಬಿಡ್ತೀರಾ ನಿಮ್ ಗಂಡಸ್ರು ಬುದ್ಧಿನ? ಅಲ್ಲಿ ನೋಡು, ಬೆಸ್ಟ್ ಫ್ರೆಂಡ್ ಹುಡುಗಿನ ಹೆಂಗ್ ತಿನ್ನೋ ಥರ ನೋಡ್ತಿದ್ದಾನೆ.
ಹಂಗೇನಿಲ್ಲ ಬೇಬಿ, ಅವ್ನು ತುಂಬ ಒಳ್ಳೆಯವನು. ಅದೇನೋ ಇಂಪಾರ್ಟೆಂಟ್ ನಿಮಿಷ ಮಾತಾಡಬೇಕು ಅಂತ ಬಂದಿದ್ದಾನೆ, ಹಿಂಗೋಗ ಮಾತಾಡ್ಕೊಂಡ್ಬಂದ್ಬಿಡ್ತೀನಿ, ಓಕೆನಾ?
ನೋಡು, ಹೋಗ್ತೀಯಾ, ಮಾತಾಡ್ತೀಯಾ, ಬರ್ತೀಯಾ, ಈ ಮೂರ್ ಕೆಲ್ಸ ಬಿಟ್ಟು ಬೇರೆ ಏನಾದ್ರೂ ನಿಮ್ಮಿಬ್ರು ಮಧ್ಯೆ ನಡೀತು ಅಂದ್ರೆ ಗೊತ್ತಲ್ಲ ಏನಾಗತ್ತಂತ.
ಹಾಂ ಸರಿ ಸರಿ ಬೇಬಿ. ಲವ್ ಮಾಡಿದ್ರೆ ಲೈಫ್ ಚಿಂಗಾಲಲ್ಲ ಅಂದ್ಕೊಂಡಿದ್ದೆ, ಆದರೆ ಇವಾಗ ಗೊತ್ತಾಗ್ತಿದೆ. ನೋಡ್ರಪ್ಪ, ಅನ್ಭವದಲ್ಲಿ ಮಾತು ಹೇಳ್ತಾ ಇದ್ದೀನಿ, ಲೋಗಿ ಮಾಡೋರು ಸ್ವಲ್ಪ ಹುಷಾರು ನೋಡ್ಕೊಂಡು ಮಾಡಿ.
ಏನೋ ಮಗ, ನಿಮ್ಮ ಹುಡುಗಿ ಫುಲ್ಲು ಕ್ಲಾಸ್ ತಗೊಳ್ತಾ ಇದ್ಲು.
ಕ್ಲಾಸಾ? ಕ್ಲಾಸ್ ತೊಡಕೊಳ್ಳೇನು ಟೀಚರಾ? ಅದೇ ನೆಕ್ಸ್ಟ್ ಮಂತ್ ಅವ್ಳ ಬರ್ಡೇ ಇತ್ತಲ್ಲ, ವಾಚ್ ಕೊಡ್ಸು ಕೊಡ್ಸು ಅಂತ ರಿಕ್ವೆಸ್ಟ್ ಮಾಡ್ತಿದ್ಲು.
ಹಂಗೆ ಮಗ, ಅಲ್ಲಿ ನೋಡು, ಏನೋ ಹಿಂಗಿಂಗ್ ಮಾಡ್ತಾವಳೆ.
ಅದೇ ವಾಚ್ ಕೊಡ್ಸು ಅಂತ ಹೇಳಿಲ್ಲಲ್ಲ, ಅದೇ ನೆನಪಿಸ್ತಾವಳೆ ಅಷ್ಟೇ. ಅದು ಬಿಡು, ನೀನು ಕರೆದಿದ್ದೇನೆ ಹೇಳಪ್ಪ.
ಹಾ, ಏನಿಲ್ಲ, ನಾಡಿದ್ದು ನಮ್ಮ ಫಾರ್ಮ್ ಹೌಸಲ್ಲಿ ಪಾರ್ಟಿ ಇಟ್ಕೊಂಡಿದ್ದೀವಿ, ಎಲ್ಲ ಫ್ರೆಂಡ್ಸ್ ಬರ್ತಾ ಇದ್ದಾರೆ, ನೀನು ಬಂದ್ಬಿಡು.
ನಾಡಿದ್ದ?
ಅದ್ಯಾಕೋ ಬೇಜಾರಲ್ಲಿ ನಾಡಿದ್ದ ಅಂತ ಕೇಳ್ತಾ ಇದೀಯಾ? ಲೇ, ಖುಷಿ ಪಡೋ ವಿಷಯ ಇದು. ಯಾವಾಗ ನೋಡಿದ್ರು ಪಾರ್ಟಿ ಕೊಡ್ಸು ಪಾರ್ಟಿ ಕೊಡ್ಸು ಅಂತ ಕೇಳ್ತಾ ಇದ್ದೆ ತಾನೆ, ನಾಡಿದ್ದು ಕೊಡಿಸ್ತಾ ಇದ್ದೀನಿ, ಬಂದ್ಬಿಡು ಅಷ್ಟೇ.
ಪಾರ್ಟಿಗೆ ಹೋಗಿ ನನಗೂ ಏನೋ ಆಸೆ, ಆದರೆ ಇವಳು ಬಿಡಲ್ವಲ್ಲಪ್ಪ. ಲೋ ಮಗ, ನಾಡಿದ್ದೇ ಇಟ್ಕೊಂಬಿಟ್ಟಿದ್ಯಾ? ಅವತ್ತು ನಂಗೊಂದು ಇಂಪಾರ್ಟೆಂಟ್ ವರ್ಕ್ ಇದೆ ಕಣೋ.
ಅವೆಲ್ಲ ಡೌಗಳು ಬೇಡ, ಎಷ್ಟೋ ವರ್ಷದ ನಂತರ ಸಿಗ್ತಾ ಇದೀವಿ, ನೀನ್ ಬರ್ತಾ ಇದೀಯಾ ಅಷ್ಟೇ.
ಲೋ, ಅದಾಗಲ್ಲ ಕಣ ಲೋ. ಇವಳ್ಯಾಕಪ್ಪ ಇಲ್ಲೇ ಕೂತ್ಕೊಂಡು ಫೋನ್ ಮಾಡ್ತಾವಳೆ?
ಏಯ್, ಏನೋ ಮಾಡ್ತಿದ್ಯಾ ಇಷ್ಟೊತ್ತು? ನೀವಿಬ್ರು ಏನ್ ಲವ್ವರ್ಸ ಪಾರ್ಕಲ್ಲಿ ಗಂಟೆ ಕಟ್ಲೆ ಕೂತ್ಕೊಂಡು ಮಾತಾಡೋದಕ್ಕೆ?
ಅದೇನಿಲ್ಲ, ಅದು ನಾನೇನು ಪಾರ್ಟಿ ಮಾಡಕ್ಕೆ ಹೋಗ್ತಿಲ್ಲ.
ನಿನ್ನನ್ನೆಲ್ಲೂ ಕಳ್ಸಲ್ಲ.
ಒಂದು ನಿಮಿಷ ಕೇಳು. ಅದು ನಾಡಿದ್ದು ನಮ್ಮ ಫ್ರೆಂಡ್ ತಾತನ ತಿಥಿ ಇದೆಯಂತೆ, ಅದಕ್ಕೆ.
ಲೇ, ಏನೋ ನಿನ್ ಪರಿಸ್ಥಿತಿ. ಅಲ್ಲ, ಸೊಸೆ ಬಂದ್ಮೇಲೆ ಅತ್ತೆಗೆ ಬೆಲೆ ಇಲ್ಲ ಅನ್ನೋ ಹಾಗೆ ನಿಮ್ಮ ಹುಡುಗಿ ನಿನ್ ಲೈಫಿಗೆ ಬಂದಿದ್ದೇ ಬಂದಿದ್ದು, ನಿನ್ ಪಾಡು ನಾಯಿ ಪಾಡಾಗೋಗಿದೆಯಲ್ಲೋ.
ನಿಂಗೆಂಗೋ ಗೊತ್ತಾಯ್ತಿದ್ದೆಲ್ಲ?
ನೋಡು ಮಗ, ಮುಂಚೆ ಎಲ್ಲ ಈ ರೀತಿ ಗಂಡ ಹೆಂಡ್ತಿರ ಮಧ್ಯೆ ನಡೀತಾ ಇತ್ತು. ಹೆಂಡತಿ ಗಂಡನ್ನ ಆಚೆ ಕಡೆನೇ ಬಿಡ್ತಾ ಇರ್ಲಿಲ್ಲ. 6 ಗಂಟೆ ಆದ್ರೆ ಸಾಕು, ಆಫೀಸ್ ಮುಗಿಸ್ಕೊಂಡು ಗಂಡ ಮನೆಗೆ ಬರ್ತಾ ಇರಬೇಕು. ಆಫೀಸಿಂದ ಗಂಡ ಮನೆಗೆ ಬಂದ ತಕ್ಷಣ ಈ ಪೊಲೀಸವ್ರು ನಾಯಿ ಮೂಸುತ್ತಲ್ಲ, ಹಂಗೆ ಹೋಗ್ಬಿಟ್ಟು ಗಂಡನ ಬಟ್ಟೆ ಮೂಸೋದು, ಆಮೇಲೆ ಅವ್ನ ಶರ್ಟ್ ಮೇಲೆ ಏನಾದರೂ ಕಲೆಗಳಿದೆಯಾ ಅಂತ ಸ್ಕ್ಯಾನ್ ಮಾಡೋದು. ಅಷ್ಟೇ ಅಲ್ಲಪ್ಪ, ಗಂಡನ ಜೇಬಲ್ಲಿ ಸಿಗರೇಟ್ ಏನಾದರೂ ಸಿಗುತ್ತಾ ಅಂತ ಚೆಕ್ ಮಾಡೋದು, ಈ ಥರ ಎಲ್ಲ ಮಾಡ್ತಾ ಇದ್ರು. ಈಗದು ಈ ಗಂಡ ಹೆಂಡತಿ ಬಿಟ್ಬಿಟ್ಟು ಲವರ್ಗಳ ಮಧ್ಯಕ್ಕೂ ಬಂದ್ಬಿಟ್ಟಿದೆ.
ಹೌದು ಕಣೋ, ನನ್ನ ಪರಿಸ್ಥಿತಿ ನೆನೆಸ್ಕೊಂಡ್ರೆ ನನಗೆ ಮೈ ಜುಮ್ ಅನ್ನುತ್ತೆ. ಅಲ್ಲಿ ನೋಡು ಹೆಂಗೆ ಕೂತಿದ್ದಾಳೆ.
ಕ್ಯೂಟಾಗೆ ಕೂತಿದ್ದಾಳಲ್ಲ.
ಹಾಂ, ನೋಡೋರ್ಗಷ್ಟೇ ಅವಳು ಕ್ಯೂಟು, ಮನೆಗೆ ಹೋದ್ರೆ ಬೀಳ್ತವೆ ಏಟು.
ವಾವ್ವಾ ವಾವ್ವಾ,
ಲೋ, ನಾನು ಶಾಯರಿ ಹೇಳ್ತಿದ್ದೀನ ಇಲ್ಲಿ ವಾ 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 ಅನ್ನೋಕ್ಕೆ? ದಿನ ಸತ್ತು ಸತ್ತು ಬದುಕ್ತಾ ಇದ್ದೀನಿ ಇಲ್ಲಿ ನಾನು.
ಥೋ, ನಿನ್ ಜೀವನ ಇಷ್ಟೊಂದು ಅದ್ಗೆಟ್ಟೋಗಿದ್ಯಾ ನೋಡು ಮಗ. ಸ್ಕೂಲಲ್ಲಿ ಟೀಚರ್ಗೆ, ಕಟ್ಕೊಂಡಿರೋ ಹೆಂಡ್ತಿಗೆ, ಕಟ್ಕೋಬೇಕಾಗಿರೋ ಲವರ್ಗೆ ಯಾವುದೇ ಕಾರಣಕ್ಕೂ ಹೆದರಕ್ಕೆ ಹೋಗ್ಬಾರ್ದು. ಅಲ್ಲ ಕಣ, ಕಾಲೇಜಲ್ಲಿದ್ದಾಗ ಹುಲಿ ಹುಲಿ ಥರ ಇದೆಯಲ್ವ?
ಲೋ, ಅದೆಲ್ಲ ಬಿಡೋ, ಫಸ್ಟ್ ಈ ನರ್ತಿಂದ ಆಚೆ ಬರೋಕ್ಕೆ ಏನು ಮಾಡಬೇಕು ಅದನ್ನ ಹೇಳೋ.
ಅಲ್ಲ, ನೀವಿಬ್ರು ಅಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ರಲ್ಲ, ಅವಳು ನನ್ನ ಬಗ್ಗೆ ಏನು ಹೇಳಿದ್ಲು?
ಮಗ, ಅದು ಫ್ರೆಂಡ್ ಗರ್ಲ್ ಫ್ರೆಂಡ್ನ ಹೇಗೆ ತಿನ್ನೋ ಥರ ನೋಡ್ತಿದ್ದಾನೆ ನೋಡು, ಅವನ ಜೊತೆ ಸೇರಬೇಡ, ಅವನೆಲ್ಲೇ ಕರೆದ್ರೂ ಹೋಗಬೇಡ, ಪಾರ್ಟಿ ಎಣ್ಣೆ ಅಂದರೆ ಬಿಸಿ ದಿನದ ಸುಳ್ಳು ಹೇಳು, ಅವ್ರು ನಿನ್ನ ಕುಡಿಯೋದು ಕಲಿಸಿ ಹಾಳು ಮಾಡ್ಬಿಡ್ತಾರೆ ಅಂತ ಹೇಳ್ತಿದ್ಲು ಮಗ.
ತಗೊಳಪ್ಪ. ಲೇ ನನ್ನ ಮಗನೇ, ಕಾಲೇಜಲ್ಲಿದ್ದಾಗ ತಲೆಗಾಕ ಎಣ್ಣೆ ಬಿಟ್ರೆ ಕುಡಿಯೋಕ್ಕೂ ಒಂದು ಎಣ್ಣೆ ಇದೆ ಅಂತ ಗೊತ್ತಾಗಿದೆ ನಿನ್ನಿಂದ. ಅಂತ ಖತರ್ನಾಕ್ ಕುಡ್ಕ್ ನನ್ನ ಮಗ ನೀನು. ಅಲ್ಲ, ಅವಳ ಜೊತೆ ಸೇರ್ಕೊಂಡು ಏನು ಅಮೂಲ್ ಬೇಬಿ ಆಗ್ಬಿಟ್ಟಿಯಾ ಹೆಂಗೆ?
ಲೋ, ನನ್ನ ಕಷ್ಟ ಪ್ರೀತಿ ಮಾಡಿರೋರ್ಗೆ ಮಾತ್ರ ಗೊತ್ತು ಕಣೋ. ನನಗೂ ಕುಡಿಬೇಕು, ಫ್ರೆಂಡ್ಸ್ ಜೊತೆ ಸುತ್ತಾಡಬೇಕು ಅಂತೆಲ್ಲ ಆಸೆ ಇದೆ, ಆದರೆ ಅದಕ್ಕೆಲ್ಲ ಬಿಡಲ್ಲ ಕಣೋ.
ಲೇ ಬಿಡಕ್ ಅವಳು ಯಾರೋ? ಅಪ್ಪ ಅಮ್ಮ ಆಗಿದ್ರೆ ಸುಳ್ಳು ಹೇಳ್ಬಿಟ್ಟು ಬಾ ಅಂತಿದ್ದೆ. ಅವಳು ನಿನ್ ಲವ್ವರು. ಸುಳ್ಳಲ್ಲ ಮಗ, ನಿಜಾನ ಹೇಳ್ಬಿಟ್ಟು ಬಾ. ನೋಡು, ಇವಾಗ ನಿನ್ ಧೈರ್ಯ ತಗೋ, ಅವಳ ಹತ್ರ ಹೋಗ್ಬಿಟ್ಟು ಕೂತ್ಕೋ, ಕಣ್ಣಲ್ಲಿ ಕಣ್ಣಿಟ್ಟು ನೋಡು. ನೋಡೇ, ನಾಡಿದ್ ನನ್ನ ಪಾರ್ಟಿಗೆ ಹೋಗೇ ಹೋಗ್ತೀನಿ ಅಂತ ಹೇಳು.
ನೋಡೆ, ನಾಡಿದ್ದು ನನ್ನ ಫ್ರೆಂಡ್ ಮನೆಗೆ ಪಾರ್ಟಿ ಮಾಡೋಕೆ ಹೋಗ್ತಾ ಇದ್ದೀನಿ, ನಿನಗೆ ಹೇಳಿಬಿಟ್ಟೆ ಹೋಗ್ತೀನಿ. Royal Stag, Kingfisher, Tuborg, Blender Pride, Officer Choice, Imperial Blue, Old Monk, Bacardi Magic Moment, vodka ಎಲ್ಲನೂ ಕುಡ್ಕೊಂಡು ಮನೆಗೆ ಬರ್ತೀನಿ. ಏನೇ ಮಾಡ್ತೀಯಾ? ಯಪ್ಪ ಬೇಡಪ್ಪ, ಪಂಚ್ ಡೈಲಾಗ್ ಕುಡಿಯೋಕೆ ಹೋದರೆ ಪಕ್ಕ ಪಂಕ್ಚರ್ ಮಾಡಿನೇ ಕಳಿಸ್ತಾಳೆ. ಬೇಡ ಬೇಡ
ಲೇ ಪುಕ್ಲ, ನೀನೇನು ಹುಡ್ಗಿಗೆ ಹೆದರ್ಕೊಳ್ತಾ ಇದೀಯಲ್ಲೋ? ಆಯ್ತು, ನೀನ್ ಇಲ್ಲೇ ಕೂತಿರೋ, ನಾನೇ ಹೋಗ್ಬಿಟ್ಟು ಡೀಲ್ ಮಾಡ್ಕೊಂಬರ್ತೀನಿ.
ಬೇಡ ಕಣೋ, ನನ್ನ ಮಾತು ಕೇಳು, ಬೇಡ.
ಬುಲ್ ಬುಲ್ ಮಾತಾಡಕ್ಕಿಲ್ವಾ? ಹಾಯ್. ಯಪ್ಪ, ಏನ್ ಗುರು ಈ ರೇಂಜಿಗೆ ನೋಡ್ತವಳೆ?
ಉಫ್. ಅದು ಸಿಸ್ಟರ್, ನಾಡಿದ್ದು ನಮ್ಮ ಅಜ್ಜಿ ತಿಥಿ ಇದೆ, ಅದಕ್ಕೆ.
ಅವ್ನ್ ನೋಡಿದ್ರೆ ತಾತನ್ ತಿಥಿ ಅಂತಿದ್ದಾನೆ, ನೀನ್ ನೋಡಿದ್ರೆ ಅಜ್ಜಿ ತಿಥಿ ಅಂತಿದೀಯಾ. ಏನ್ ಆಟ ಆಡ್ತಿದ್ರ ನನ್ ಜೊತೆಗೆ?
ಮಚ ಸರ್ರಿಗ್ ಹೋಗಿತ್ತಾಳ್ ಕಣ.
ಅದೇ ನಮ್ಮ ತಾತ ಸತ್ತೋಗಿರೋ ಖುಷಿಗೆ ನಮ್ಮ ಅಜ್ಜಿ, ನಮ್ಮ ತಾತ ಸತ್ತೋಗಿರೋ ದುಃಖಕ್ಕೆ ನಮ್ಮ ಅಜ್ಜಿನೂ ಸತ್ತೋಗ್ಬಿಟ್ರು. ಅದಕ್ಕೆ ಇಬ್ಬರದು ತಿಥಿ ಒಟ್ಟಿಗೆ ಮಾಡ್ತಾ ಇದೀವಿ, ಕಳ್ಸ್ಕೊಡ್ಬೇಕಿತ್ತು.
ಏನ್ ತಾತ ಅಜ್ಜಿ ಅಂತ ಕತೆಗಳು ಹೇಳ್ತಿದಾರೆ ನನ್ನ ಹತ್ರ? ಅವರಿಬ್ರು ಜೊತೆಗೆ ನಿಮ್ಮಿಬ್ರು ತಿಥಿನೂ ಸೇರ್ಸಿ ಮಾಡ್ಬಿಡ್ತೀನಿ, ಹೋಗೋ ಸುಮ್ನೆ.
ಯಪ್ಪ ಮಗ, ನಿನ್ನ ಕಷ್ಟ ನನಗೆ ಇವಾಗ ಅರ್ಥ ಆಗ್ತೈತೆ ಕಣೋ.
<laughs> ಏನೋ ದೊಡ್ಡದಾಗಿ ಡೀಲ್ ಮಾಡ್ತೀನಿ ಅಂದ್ಕೊಂಡು ಹೋದೆ, ಏನಾಯ್ತು ಇವಾಗ?
ಲೈಫಲ್ಲಿ ಎಂತೆಂಥದೋ ಡೀಲ್ ಮಾಡಿದ್ದೆ, ಆದರೆ ಈ ಡೀಲ್ನ ನನ್ನ ಕೈಯಲ್ಲಿ ಮಾಡೋಕ್ಕಾಗ್ತಾ ಇಲ್ಲ. ನಾನಂತೂ ಮದುವೆ ಆಗಲ್ಲಪ್ಪ, ನೀವು ಮದುವೆ ಆಗ್ಬೇಡಿ. ಮದುವೆ ಆರೋಗ್ಯಕ್ಕೆ ಹಾನಿಕರ.